ನಾನು ಬರ್ಬೇಕಾದ್ರೆ ಈ ಮಟ್ಟಕ್ಕೆ ತಗೋತಾರೆ ಅಂತ ನಾನು ಅಂದ್ಕೊಂಡು ಬಂದಿಲ್ಲ. ಅಂದರೆ ನಾನೊಂದು ಪ್ರೊಡಕ್ಷನ್ ಹೌಸ್ಗೆ ಎಂಟ್ರ್ ಆಗ್ತೀನಿ, ಮಾಡೋಣ, ಜನ ತಗೋತಾರೋ ತಗೊಳ್ಳಲ್ವೋ ಅದು ಬೇರೆ, ಬಟ್ ಬರೋದಂತೂ ಬರಬೇಕು ಅಂತ ಬಂದಿದ್ದು. ಒಂದು ಸಣ್ಣದಾಗಿ ಒಂದು ಬಜೆಟಲ್ಲಿ ಮಾಡೋಣ ಅಂತ ಬಂದೆ. ಬಟ್ ಸಣ್ಣ ಬಜೆಟು ಅಂದರೆ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದೀವಿ. ಜನಕ್ಕೆ ಯಾವುದ್ರಲ್ಲೂ ಕಂಪ್ಲೇಂಟ್ ಇಲ್ಲ. ಮ್ಯೂಸಿಕಲ್ಲಿ ಆಗ್ಬೋದು, ಫೈಟಲ್ಲಿ ಆಗ್ಬೋದು, ಆ ಸಿನಿಮಾ ಏನು ಬೇಕಾದ್ರೂ ಖಂಡಿತ ಕೊಟ್ಟಿದ್ದೀರ, ಎಲ್ಲೂ ಓವರಾಗಿ ತುರ್ಕಿಲ್ಲ ನೀವು ಅಂತ ಹೇಳ್ತಾ ಇದ್ದಾರೆ. ಈಗ ಕೆಲವು ಎಷ್ಟು ಜಾಗಗಳಲ್ಲಿ ಬೇಡದೇ ಇರೋ ಪಾತ್ರಗಳನ್ನ, ಈಗ ಪ್ರೇಮ್ ಅವ್ರು ಹೇಳಿದ್ದು ಅದೇನೆ, ಎಲ್ಲೂ ಯಾವುದು ಪಾತ್ರನ ಬಲವಂತವಾಗಿ ತುರುಕದೇನೆ ತುಂಬ ಕರೆಕ್ಟಾಗಿ ಯಾವುದಕ್ಕೆ ಎಷ್ಟು ಬೇಕು ಅಷ್ಟೇ ಪಾತ್ರಧಾರಿಗಳನ್ನ ಆಯ್ಕೆ ಮಾಡಿಕೊಂಡು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳಿದರು. ಅದು ನಾವು ಮಾಡುವಾಗಲೇ ಕೂತು ಡಿಸೈಡ್ ಮಾಡೇ ಮಾಡಿದ್ದು. ಆಮೇಲೆ ನಮ್ಮ ಸಿನಿಮಾ ಸ್ಪೆಷಲ್ ಏನಂದರೆ, ನೀವು ಇಲ್ಲಿ ಸ್ಟಾರ್ಟ್ ಆಗಿದ್ದ ಪಾತ್ರನ ಕಡೆಯವರೆಗೂ ಇಟ್ಟಿದ್ದಾರೆ. ಕಲ್ಕುಮಾರ್ ಫಸ್ಟ್ ಬರ್ತಾರ, ಆಮೇಲೆ ಮತ್ತೆ ಕಡೆಗೆ ಎಂಡ್ ಆಗೋವರೆಗೂ ಕಲ್ಕುಮಾರ್ ಇರ್ತಾರೆ. ವಿಲನ್ನು ಅಷ್ಟೇ, ರಾಜಕೀಯನೂ ಅಷ್ಟೇ, ಎಲ್ಲನೂ ಫಸ್ಟಿಂದ ಕಡೆಯವರೆಗೂ ಎಂಡ್ ಮಾಡಿದ್ದಾರೆ. ಈ ಫಸ್ಟಿಂದ ಬರೀ ಅಲ್ಲಿ ತೋರಿಸಿ ಅಲ್ಲಿ ಬಿಟ್ಟಿಲ್ಲ ಅವರು. ನಮ್ಮ ಡೈರೆಕ್ಟ್ರ್ ಕೆಲಸ ನಾನು ಭಾಳ ಫಸ್ಟು ನಾನು ಹೇಳೋದು thanks ಡೈರೆಕ್ಟ್ರಿಗೆ.
ಮ್ಯೂಸಿಕ್ ಡೈರೆಕ್ಟರ್ ಕೂಡ ಅಷ್ಟೇ, ಯಾರಿಗೂ ಅಷ್ಟು ಅವರ ಬಗ್ಗೆ ಗೊತ್ತಿರಲಿಲ್ಲ. ಈ ಸಿನಿಮಾದಿಂದ ಒಂದು ಸಾಂಗ್ ರಿಲೀಸ್ಗೂ ಮೊದಲೇ ಹಿಟ್ ಆಯಿತು. ಇವಾಗ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲಾನು ಜನ ಮೆಚ್ಕೋತಿದ್ದಾರೆ.
ಅದೇ ಜಾಸ್ತಿ ಮಾತಾಡ್ತಿರೋದು ಕ್ಯಾಮ್ರಾ ವರ್ಕು, ಮ್ಯೂಸಿಕ್ಕು, ಆಮೇಲೆ ಮತ್ತು ನಮ್ಮದು ಏನು ಹೇಳ್ತಾರೆ ಅದು ಹಳ್ಳೀಲಿ ಮಾಡಿರೋ ಪಾತ್ರ ಕಾವ್ಯ ಅವ್ರದ್ದು, ಕಾವ್ಯ ಶ್ರೇಯ ಅವ್ರದ್ದು. ಹಳ್ಳಿ ಹುಡುಗಿನ ಎಷ್ಟು ಬೇಕು ಅಷ್ಟೇ ತೋರಿಸಿದ್ದೀರಾ, ಓವರ್ ಮೇಕಪ್ ಇಲ್ಲ, ಆಮೇಲೆ ಡೈಲಾಗು ಅಷ್ಟೇ ಓವರಾಗಿ ಕೊಟ್ಟಿಲ್ಲ, ತುಂಬ ಚೆನ್ನಾಗಿ ಚೊಕ್ಕವಾಗಿ ಒಂದು ಲವ್ ಸ್ಟೋರಿ ತಗೋಗಿದ್ದೀರಾ ಅಂತ ತುಂಬ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ. ಹಂಗಾಗಿ ನಾವು ಯಾವುದೇ ಪಾತ್ರ ತೊಗೊಂಬಂದರೂ ನಿಮಗೆ ಲವ್ ನೋಡಿ ಮತ್ತು ವಿಲನ್ ನೋಡಿ, ಎರಡು ವಿಲನ್ ಇದ್ದಾರೆ ಅದರಲ್ಲಿ, ಒಬ್ಬ ಗೋಪಾಲ್ ದೇಶಪಾಂಡೆ, ಇನ್ನೊಬ್ಬ ಕಲ್ ಕುಮಾರ್ ಇದ್ದಾರೆ. ಆ ಎರಡು ವಿಲನನ್ನು ಸ್ಟಾರ್ಟಿಂಗ್ ಹೆಂಗಿರ್ತಾರೆ, ಎಂಡಿಗೆ ಹೆಂಗೆ ತರ್ತಾರೆ ಅನ್ನೋದನ್ನು ತೋರಿಸಿದ್ದಾರೆ. ಹಂಗಾಗಿ ಅದ್ರ ಬಗ್ಗೆ ತುಂಬ ಮಾತಾಡ್ತಿದ್ದಾರೆ ಜನ.
ಜನ ಗೋಪಾಲಕೃಷ್ಣ ದೇಶಪಾಂಡೆ ಬಗ್ಗೆ ಮಾತಾಡ್ತಿದ್ದಾರೆ. ನಿಮಗೆ ಪರ್ಸನಲ್ ಆಗಿ ತುಂಬಾ ಇಷ್ಟ ಆಗಿರುವಂಥ ಕ್ಯಾರೆಕ್ಟರ್ ಯಾವ್ದು ಅದರಲ್ಲಿ? ಫುಲ್
ನನಗೆಲ್ಲ ಪಾತ್ರನೂ ಇಷ್ಟ ಆಗಿದೆ. ಅವರವರೇ ಕ್ಯಾರೆಕ್ಟ್ರನ್ನ ಅವ್ರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಯಾರು ಇದರಲ್ಲಿ ಮಾಡಿಲ್ಲ. ರಾಜೇಶ್ ನಟರಂಗ ಅವ್ರದ್ದೇ ಪಾತ್ರ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಪೊಲೀಸು ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ಕೊಂಡು, ಹೆಂಗೆ ಅವ್ರು ಕೆಟ್ಟ ಪೊಲೀಸ್ ಅಲ್ಲ, ಒಳ್ಳೆ ಪೊಲೀಸಾಗಿ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾ ಬಂದಿದ್ದಾರೆ. ಆ ಮುಂದಿನ ಪೀಳಿಗೆಗೆ ನೀವೇನು ಇಳಿಸೋಗ್ತೀರಾ ಈಗಿನ ಅನ್ನೋದೆಲ್ಲ ಒಳ್ಳೆ ಸಂದೇಶ ಅವ್ರದ್ದು. ಮತ್ತು ಇವರು ಅಷ್ಟೇ, ಅವಿನಾಶ್ ಅವರು ತುಂಬ ಚೆನ್ನಾಗಿ ಆ ಒಂದು ಗೈಡ್ ಹೆಡ್ಡು ಹೆಂಗೆ ಒಂದು ಅವರ ಕೈ ಕೆಳಗಿರೋ ಕೆಲಸಗಾರರನ್ನ ಎಷ್ಟು ಚೆನ್ನಾಗಿ ಬುದ್ಧಿ ಹೇಳ್ಬೇಕು ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ಎಲ್ಲ ಪಾತ್ರನೂ ಚೆನ್ನಾಗಿ ಇಷ್ಟ ಆಗಿದೆ ನನಗೆ.
ಇನ್ನೊಂದು ಸಂಭಾಷಣೆ ಬಗ್ಗೆ ಹೇಳ್ತಾ ಇರ್ತಾರೆ ಜನ, ತುಂಬ ಚೆನ್ನಾಗಿದೆ.
ರಘು ನಿಡುವಳ್ಳಿ ಅವರು.
ಹೌದೌದು.
ಹೌದು, ಅದು ರೀಚ್ ಆಗಿದೆಯಲ್ರಿ ಹೆಂಗೆ ಅಂತ ಕೇಳಿ. ಇವಾಗ ಒಂದು ಸಂದೇಶ ಜನಕ್ಕೂ, ಈಗ ನಿಮ್ಗೇನಾದ್ರು ನಾನು ಹೇಳ್ಬೇಕಂದ್ರೆ ಸ್ಟ್ರೈಟಾಗಿ ಹೇಳ್ತೀನಿ, ಅದೇ ಥರ ಡೈಲಾಗಲ್ಲೂ ಸ್ಟ್ರೈಟಾಗಿದೆ, ಅದು ಜನಕ್ಕೆ ರೀಚ್ ಆಗಿದೆ. ಆ ಹಳ್ಳಿಯಲ್ಲಿ ಹೇಳೋ ರೀತಿ ನೀತಿಗಳೆಲ್ಲ ಅವರು ಎಷ್ಟು ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ದಾರೆ ಅಂದರೆ, ಈ ನಿನಗೆ ಇನ್ನು ಮುಂದೆ ತಲೆ ಮೇಲೆ ಹೊಡಿತೀನಿ, ಉತ್ತು ಹೊಡಿತಿದ್ದೆ ಎಡೆ ಮೇಲೆ ಹೊಡಿತೀನಿ, ಇದೆಲ್ಲ ತುಂಬ ಸ್ಪೆಷಲ್ ಡೈಲಾಗ್ಗಳು ಅಂತ ಜನಕ್ಕೆ ಇಷ್ಟ ಆಗಿದೆ. ನನಗೆ ಫೋನ್ ಮಾಡಿದವ್ರು ಹೇಳ್ತಾ ಇರ್ತಾರೆ. ಆಮೇಲೆ ಅದೇನದು ಮಟನ್ನಲ್ಲಿ ಚರ್ಬಿ ಇಲ್ಲ ಅಂದರೆ ಸಾರು ರುಚಿ ಬರಲ್ಲ, ಅದೆಲ್ಲ ತುಂಬ ಅನುಭವದಿಂದ ಬರೋ ಡೈಲಾಗ್ಗಳು ಜನಕ್ಕೆ, ಅದು ತುಂಬ ಇಷ್ಟ ಆಗಿದೆ.
ಅದೇ ರೀತಿ ಮಾನಸ ಸುಧೀರ್ ಅವರು ಕಾಂತಾರದಲ್ಲಿ ಅವರು ಒಂದು ತಾಯಿ ಕ್ಯಾರೆಕ್ಟರ್ ಮಾಡಿದವ್ರನ್ನ ಈ ತರ ಒಂದು ಕ್ಯಾರೆಕ್ಟರ್ ಯಾರು ಅನ್ಕೊಂಡೇ ಇರ್ಲಿಲ್ಲ, ಇವರು ಒಬ್ರು MLA ಆಗಿ ಬರ್ತಾರೆ ಅಂತ ಹೇಳಿ. ಅದು ಕೂಡ
ಅದು ನಮ್ಮ ಡೈರೆಕ್ಟ್ರು, ಅವ್ರಿಗೆ thanks ಹೇಳ್ಬೇಕು ನೀವು, ನನಗಲ್ಲ ಅದು. ಅವ್ರು ನಾನು ಬೇರೆ ಬೇರೆಯವ್ರನ್ನ ಕೊಟ್ಟಾಗ ಅವ್ರು ನನಗೊಂದು ಫೋಟೋ ಕಳಿಸಿದ್ರು, ಇಲ್ಲ ಈ ಕ್ಯಾರೆಕ್ಟ್ರಿಗೆ ಇವ್ರು ಹಿಂಗಿರೋರೇ ಬೇಕು, ನಾನು ಇವ್ರನ್ನ ತಗೋತೀನಿ ಅಂತ. ಫಸ್ಟ್ ಒಂದು ಬರೀ ಫೋಟೋ ಕಳಿಸಿದ್ರು, ಆಮೇಲೆ ಇವ್ರನ್ನ ಫೋಟೋ ಕಳಿಸಿದ್ರು. ನನಗೂ ಇಷ್ಟ ಆಯಿತು, ಓಕೆ ಅಂತ ಹೇಳಿದೆ.
ನೀವು ಎಲ್ಲದಕ್ಕೂ ಅಣ್ಣವರು ಇನ್ಸ್ಪಿರೇಷನ್ ಅಂತ ಹೇಳ್ತೀರಾ, ಅದರಲ್ಲೂ ಕೂಡ ಒಳ್ಳೆ ಸಿನಿಮಾ ಕೂಡ ಕೊಟ್ಟಿದ್ದೀರಾ ಅಣ್ಣವರ ಕಂಪನಿ ತರಾನೇ. ಆದ್ರೆ ಅಣ್ಣವರಂಥ ಮಾತು ಸಾಫ್ಟ್ ಆದ ಮಾತು ಇಲ್ಲ ನಿಮ್ದು, ತುಂಬಾ ನೇರ ನಿಷ್ಠುರ ಮಾತು. ಇದನ್ನು ಅನುಕರಣೆ ಮಾಡಬೇಕು, ಆ ಥರ ಟ್ರೈ ಮಾಡ್ತಿದ್ದೀರಾ ಹೇಗೆ?
ಇಲ್ಲ, ನಾನು ಮಾತು ಯಾವುದೂ ರಾಂಗಾಗಿ ಮಾತಾಡಲ್ಲ, ಜನಕ್ಕೆ ಹಂಗೆ ಅನ್ಸಿರ್ಬೋದು. ನನಗೆ ಮಾತಾಡೋಕ್ಕೆ ಬರೋದು ದಾಟಿನಿ ಹಂಗೆ. ಅಣ್ಣವ್ರ ಥರ ಸ್ಮೂತಾಗಿ ಬರೋಲ್ಲ ಅನ್ನೋದು ನಿಜ ಇರ್ಬೋದು, ಬಟ್ ಅಣ್ಣವ್ರ ಮಾತು ಬೇರೆ ಇರ್ಬೋದು. ಬಟ್ ನಾನು ಅಣ್ಣವರು ಅಂತ ನಾನು ಅಣ್ಣವ್ರ ಥರ ನಾನು ಹುಟ್ಟಿರೋದನ್ನ ನಾನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಕೆಲಸ ಚೇಂಜ್ ಮಾಡ್ಕೋಬೋದು, ನನ್ನ ಏನು ಹೇಳ್ತಾರೆ ಅದಕ್ಕೆ ಪರ್ಸ್ನಾಲಿಟಿ ಎಲ್ಲ ಚೇಂಜ್ ಮಾಡ್ಕೊಳಕ್ಕೆ ಬರಲ್ವಲ್ಲ, ಅದು ಆರ್ಟಿಫಿಷಿಯಲ್ ಆಗಿಬಿಡುತ್ತೆ.
ಹೌದು.
ಓಕೆ, ಅಣ್ಣವ್ರದ್ದು ಪರ್ಸ್ನಾಲಿಟಿ ಅದು, ನನ್ನ ಪರ್ಸ್ನಾಲಿಟಿ ಇದು, ನಾನೇನು ಮಾಡೋಕ್ಕಾಗಲ್ಲ.
ಮೊದಲ ಸಿನಿಮಾ ಮಾಡಿದ್ರಿ, ಯಶ್ ಸಿನಿಮಾ ಮಾಡಿದ್ರಿ, ಯಶ್ ತಾಯಿ ಎಲ್ಲ ಬೇರೆ, ಆದ್ರೆ ನೀವು ಅದರಿಂದ ಸಪರೇಟ್ ಆಗಿ ನಿಂತ್ಕೊಂಡು ಒಂದು ಸಿನಿಮಾ ಮಾಡಿದಿರಿ. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಖುಷಿಯಾಗಿದೆ. ನಾನು ಬರುವಾಗಲೇ ಹೇಳ್ಕೊಂಡು ಬಂದಿದ್ದೀನಿ, ಎಷ್ಟೊಂದು ಸಪೋರ್ಟ್ ಯಾವುದೇ ರೀತಿ ತೊಗೊಳೋದು ಬೇಡ, ಅವನು ತುಂಬ ಬೆಳೆದಿದ್ದಾನೆ, ಈ ಇದಕ್ಕೆ ಅವನ್ನ ತರೋದು ಬೇಡ, ತಂದರೆ ಅವನಿಗೆ ಡಿಸ್ಟರ್ಬ್ ಆಗುತ್ತೆ, ನಾನೊಂದಾಗಿ ಒಂದು ಎಂಟ್ರಾಗಬೇಕು ಅಂತ ಬಂದು ನನ್ನದೇ ಆ ಸಪ್ರೇಟಾಗಿ ಮಾಡ್ತಿದ್ದೀನಿ ಅಂತ ಅದೇ ಥರ ಬಂದೆ ಮಾಡಿದೆ, ಜನಕ್ಕೆ ಇಷ್ಟ ಆಗಿದೆ, ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಹಿಂಗೆ ಸಿನಿಮಾ ಮಾಡ್ತೀನಿ ಅಂತ.
ನಿಮಗೆ ಪಾರ್ವತಮ್ಮ ಅವರು ಸ್ಫೂರ್ತಿ.
ಹೌದು.
ನೀವು
ಅಮ್ಮವ್ರನ್ನ ಯಾರಿಗೆ ಸ್ಫೂರ್ತಿ ಇಲ್ಲ ಹೇಳಿ? ಅಮ್ಮವ್ರು ಯಾರಿಗೆ ಸ್ಫೂರ್ತಿ ಇಲ್ಲ?
ಅವರು ಯಾಕೆ ಸ್ಫೂರ್ತಿ ನಿಮಗೆ? ಅಂದ್ರೆ ಸಿನಿಮಾ ಮಾಡಿದ್ದಾರೆ ಅಂತ ಮಾತ್ರ, ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತ ಮಾತ್ರನಾ ಅಥವಾ?
ಇಲ್ಲ, ಅವರು ಬರೀ ಸಿನಿಮಾ ಒಂದೇ ಅಲ್ವಲ್ಲ, 3 ಗಂಡು ಮಕ್ಕಳು ಕೊಟ್ಟಿದ್ದಾರೆ, ಆದರೂ ಆ್ಯಕ್ಟ್ರ್ ಕೊಟ್ಟಿದ್ದಾರೆ, ಅಣ್ಣವ್ರು ಆ್ಯಕ್ಟ್ರ್ ಇದ್ದಾರೆ. ಅಷ್ಟು ದೊಡ್ಡ ಜವಾಬ್ದಾರಿ ನಿಭಾಯಿಸಿ ಒಂದು ಲೇಡಿ 90 ಪಿಕ್ಚರ್ ಮಾಡಿ ಇವತ್ತು ಸಮಾಜಕ್ಕೆ ಇಷ್ಟು ದೊಡ್ಡ ಸಮಾಜ ಕಟ್ಕೊಟ್ಟು ಹೋಗಿದ್ದಾರೆ. ನಾವು ನೋಡೋ ಸಿನಿಮಾದಲ್ಲಿ ಅಮ್ಮ ಕಾಣಿಸ್ತಾರೆ, ಅಣ್ಣವ್ರು ಕಾಣಿಸ್ತಾರೆ ಅಂದರೆ ಅಣ್ಣವ್ರಿಗಿಂತ ಹೆಚ್ಚಿಗೆ ಅಮ್ಮವ್ರು ಕಾಣಿಸ್ತಾರೆ, ಅವ್ರ ಕೆಲಸ ಶ್ರಮ ಕಾಣುತ್ತೆ. ಸುಮ್ಮನೆ ಅಲ್ಲ, ಒಂದು ಲೇಡಿ 90 ಪಿಕ್ಚರ್ ಕೊಡಬೇಕು ಅಂದರೆ ಸಪೋರ್ಟಿಂದ ಎಷ್ಟೇ ಇರ್ಬೋದು, ಬಟ್ ಪಾರ್ವತಮ್ಮ ಬ್ಯಾನರ್ ಅಂದರೆ ಜನಕ್ಕೆ ಒಂದು ತುಂಬ ಸ್ಪೆಷಲ್ ಆದ ಗೌರವ ಇತ್ತು, ಅವತ್ತಿಗೂ ಇತ್ತು, ಇವತ್ತಿಗೂ ಇದೆ, ಮುಂದಕ್ಕೂ ಇರುತ್ತೆ. ಹಾಗಾಗಿ ನನಗೆ ಅಮ್ಮೋರು ಯಾಕೆ ಅಂತ ಕೇಳೋ ಪ್ರಶ್ನೆ ಯಾರಿಗೂ ಬರೋದೇ ಇಲ್ಲ. ಅಷ್ಟು ದೊಡ್ಡ ಉದಾಹರಣೆಗಳು ನಮ್ಮ ಮುಂದೆ ನಿಮ್ಮ ಮುಂದೆನೇ ಇದೆಯಲ್ಲ.
ಪಾರ್ವತಮ್ಮ ಅವರು ಸಿನಿಮಾ ಮಾಡಿದ್ರು ಕೂಡ ಅಣ್ಣವ್ರನ್ನ ಇಟ್ಕೊಂಡೇ ಮಾಡ್ತಾ ಇದ್ರು.
ಆದರೆ ನೀವು ಅದರಲ್ಲೂ ಒಂದು ಚಾಲೆಂಜ್ ಇದು, ಹೊಸಬ್ರನ್ನ ಇಟ್ಕೊಂಡು ಸಿನಿಮಾ ಮಾಡೋದು.
ಹ್ಞೂ ಹ್ಞೂ
ಈ ಥರದೊಂದು ನಿರ್ಧಾರ ಯಾಕೆ ಮಾಡಿದ್ರಿ?
ಅದು ಏನಂದರೆ ಅಣ್ಣವ್ರಿಗೆ ಮನೇಲಿ ಅಣ್ಣವರು ಇದ್ದರು, ಆಮೇಲೆ ಮಕ್ಕಳು 3 ಜನ ಅಂತಂದರು. ನಮ್ಮ ಮನೇಲಿ ಒಬ್ಬನೇ ಮಗ ಇರೋದು. ಜೊತೆಗೆ ನನ್ನ ಇಂಟೆನ್ಷನ್ನು, ನಾನು ಇಲ್ಲಿ ಏನಾದರೂ ಪ್ರೊಡ್ಯೂಸರಾಗಿ ಬಂದರೆ ಹೊಸ ಪ್ರತಿಭೆಗಳಿಗೆ ಕೆಲಸ ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ, ಗೊತ್ತಾಯ್ತಾ? ನಾನು ಬಂದಿರೋದೇ ಹೊಸ ಪ್ರತಿಭೆಗಳು ಇಟ್ಕೊಂಡು ಕೆಲಸ ಮಾಡೋಕ್ಕೆ. ಅದರಿಂದ ಸಮಾಜಕ್ಕೆ ಏನೋ ಒಂದು ಕೊಡ್ಬೋದು, ಸಮಾಜಕ್ಕೆ ಏನೋ ನನ್ನಿಂದ ಒಂದು ಸಣ್ಣದಾಗಿ ಹೆಲ್ಪ್ ಆಗ್ಬೋದು ಅನ್ನೋದಷ್ಟೇ ಉದ್ದೇಶ. ಇಲ್ಲಿ ನಾನು ಹಣ ಮಾಡೋಕ್ಕೆ ಬಂದಿಲ್ಲ, ಹೊಸಬರಿಗೆ ನನ್ನಿಂದ ಏನಾಗುತ್ತೆ ಅನ್ನೋದೊಂದು. ಈಗ ಪೃಥ್ವಿ ಅಂಬಾರು ಹೊಸಬ್ರೇನಲ್ಲ, ಹಳುಬ್ರೇನೆ ಅವರು. ಅವ್ರಿಗೆ ಇವಾಗ ನಮ್ಮ ಸಿನಿಮಾಯಿಂದ ಮಾಸ್ ಕೊಟ್ಟಿದ್ದೀವಿ, ಅದರಿಂದ ಇನ್ನೊಂದಷ್ಟು ಸಿನಿಮಾ ಬರ್ಬೋದು. ಮ್ಯೂಸಿಕ್ ಡೈರೆಕ್ಟ್ರು ಹೊಸಬ್ರು ತಂದಿದ್ದೀನಿ, ಅವ್ರಿಗೊಂದು ಎಲ್ಲೋ ಕೆಲಸ ಸಿಗ್ಬೋದು. ಡೈರೆಕ್ಟ್ರು, ನಾನು, ಕಾವ್ಯಶ್ರೇಯ, ಹಿಂಗೊಂದು 5 ಜನ ಬಂದಿದ್ದೀವಿ ಅನ್ಕೊಳ್ಳಿ. ಆಮೇಲೆ ಫೈಟ್ ಮಾಸ್ಟ್ರು ಎಲ್ಲ ಸೇರಿದರೆ ಅವ್ರಿಗೆಲ್ಲರಿಗೂ ಒಂದೊಂದು ಇಂಡಸ್ಟ್ರಿಯಲ್ಲಿ ಒಂದು ನೇಮ್ ಆಯ್ತಲ್ಲ. ಅಟ್ಲೀಸ್ಟು ಸಿನಿಮಾ ಓಡಲಿಲ್ಲ ಅಂದರೆ ನನಗಾಗ್ಬೋದು ಲಾಸು, ಆದರೆ ಅವ್ರು ಯಾರಿಗೂ ಲಾಸ್ ಆಗಲ್ವಲ್ಲ. ಅವ್ರ ಕ್ವಾಲಿಟಿ ಬಗ್ಗೆ ಮಾತಾಡ್ತವ್ರೆ, ಸಿನಿಮಾ ಬಗ್ಗೆ ಮಾತಾಡ್ತವ್ರೆ, ಸಿನಿಮಾ ಚೆನ್ನಾಗಿದೆ ಅಂತ ಮಾತಾಡ್ತವ್ರೆ. ಅದ್ರ ಬಗ್ಗೆ ಯಾವುದೇ ಇದೆತ್ತಿಲ್ಲ, ಜನ ಚೆನ್ನಾಗಿದೆ ಅಂತ ಹೇಳಿ. ಹಾಂ, ಅದು ಜನಕ್ಕೆ ಇಷ್ಟ ಆಗಿದೆ, ತುಂಬ ಖುಷಿಪಟ್ಟು ಮಾತಾಡ್ತಿದ್ದಾರೆ. ಈಗ ಹುಡುಗರುಗಳು ಅಲ್ಲಿಂದ, ಅಮ್ಮ ನಾವಿದ್ದೀವಿ, ನಾವು ನಿಮ್ಮ ಜೊತೇಲಿ ಇರ್ತೀವಿ, ನಾವು ನಿಮ್ಮ ಸಿನಿಮಾ ನೋಡ್ತೀವಿ, ನಮಗೆ ಖುಷಿ ಆಯಿತು, ಬೇರೆ ಭಾಷೆಗೆ ಬರ್ತಿದ್ದಂಗೆ ಪ್ಯಾನ್ ಇಂಡಿಯಾ ಹೋಗಿಲ್ಲ ನೀವು, ಒಂದಕ್ಕೆ ಮಾಡಿ ಆಮೇಲೆ ಬಿಡ್ತಾ ಇದ್ದೀರಾ. ಇದೆಲ್ಲ ಹುಡುಗರು ಇದು ಇದರಲ್ಲೇ ಹೇಳಿರೋದು, ನನ್ನ ಮೊಬೈಲಲ್ಲಿ ಹೇಳಿರೋದಲ್ಲ, ಏನು ಹೇಳೋದು,
ಬೈಟ್.
ಥಿಯೇಟ್ರ್ ಮುಂದೆ ಹೇಳಿರೋದು, ಬೈಟ್ಸಲ್ಲಿ ಹೇಳಿರೋದು. ಅದು ಎಲ್ಲೋ ನೋಡಿ ಕೋಟಿ ಜನ ಹೇಳಬೇಕಾಗಿಲ್ಲ, ಒಬ್ಬರು ಹೇಳಿದ್ರು ನಮಗದು ಇನ್ಸ್ಪೈರೇ. ಹಾಗಾಗಿ ತುಂಬ ಜನ ಇಂಥ ಇನ್ಸ್ಪೈರ್ ಕೊಟ್ಟಿದ್ದಾರೆ, ಭಾಳ ಖುಷಿಯಾಗಿದ್ದೀನಿ ನಾನು. ಆ ಥರ ಹುಡುಗರು ನನ್ನ ಗುರುತಿಸಿದಾರಲ್ಲ, ಅದು ನನಗೆ ಗ್ರೇಟ್ ಅಂದ್ಕೊಳ್ಳಿ.
ಇವಾಗ ಸಿನಿಮಾ ನೀವು ಹೇಳಬೇಕಾದ್ರೆ ಅದೇ ಯಶ್ ಅವ್ರು ಬಂದಮೇಲೆ ನಿಮಗೆ, ಅಂದರೆ ನೀವು ಅಣ್ಣವರ ಅಭಿಮಾನಿಯಾಗಿ ಸಿನಿಮಾ ಅಭಿಮಾನಿ ಆಗಿದ್ರಿ ಅಷ್ಟೇ, ಆದರೆ ಸಿನಿಮಾ ಇಂಡಸ್ಟ್ರಿ ಅಂತ ಹೇಳೋದು ಯಶ್ ಅವರ ಮೂಲಕನೇ ಆಗಿರೋದು.
ಹ್ಞೂ ಹೌದು ಹೌದು. ಎಷ್ಟು ಇಂಡಸ್ಟ್ರಿಗೆ ಬರಲಿಲ್ಲ ಅಂದರೆ ನಮಗೆ ಸಿನಿಮಾ ಏನು ಅಂತ ಗೊತ್ತಿರಲಿಲ್ಲ, ಅದರದ್ದು ಗಂಧ ಗಾಳಿ ಗೊತ್ತಿರಲಿಲ್ಲ. ಯಶ್ ಬಂದಮೇಲೆ ಯಶ್ ಜೊತೆ ಜೊತೆಯಲ್ಲಿ ನಾವು ಪ್ರಯಾಣ ಮಾಡಿದ್ರಿಂದ ಯಶಿಗೆ ನಾವು ಎಲ್ಲ ಕೆಲಸ ಕಾರ್ಯ ಮಾಡುವಾಗ ನಾವು ಸಿನಿಮಾನ ಸ್ಟಡಿ ಮಾಡ್ತಾ ಇದ್ವಿ, ಅವ್ರು ಹೆಂಗೆ ಮಾಡ್ತಾರೆ, ಏನು ಹೋಯ್ತಾರೆ ಅಂತ. ಅದರಿಂದ ಕಲಿತ ಅನುಭವ. ಜೊತೆಗೆ ನಾನು ಬರೀ ಯಶನ್ ಮಾತ್ರ ಫಾಲೋ ಮಾಡಲ್ಲ, ನಾನು ಅಣ್ಣವ್ರ ಇಂಟರ್ವ್ಯೂಸ್ ನೋಡ್ತೀನಿ, ಅಮ್ಮವ್ರದ್ದು ನೋಡ್ತೀನಿ, ಪ್ರತಿಯೊಬ್ಬರದ್ದು ಹಳೆ ಕಲಾವಿದರು. ಯಶು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆಯಿಂದ ಬುಕ್ಗಳು ಓದ್ತಾ ಇದ್ದೆ ನಾನು. ಅಂದರೆ ಅವ್ರು ಏನು ಕಷ್ಟಪಡ್ತಾರೆ, ಅವ್ರು ಹೆಂಗೆ ಎಷ್ಟು ಅದ್ರ ಬುಕ್ಕಲ್ಲಿ ಬರ್ತಾಯಿತ್ತು ಅವಾಗ, ಈಗ ಮೊಬೈಲಲ್ಲಿ ಬರುತ್ತೆ, ಅವಾಗ ಬುಕ್ಕಲ್ಲಿ ಬರ್ತಾಯಿತ್ತು. ಅದನ್ನು ಓದಿ ನಾನು ಇನ್ಸ್ಪೈರ್ ಆಗಿದ್ದೀನಿ. ಯಶ್ ಬರುವಾಗಲೂ ನಾನು ಅವನಿಗೆ ಎಚ್ಚರಿಸ್ತಾ ಇದ್ದೆ, ಹುಷಾರು ಹುಷಾರಾಗಿರಬೇಕು ಇಲ್ಲಿ ಅಂತೆಲ್ಲ ಎಚ್ಚರಿಸ್ತಾ ಇದ್ದೆ. ಬಟ್ ಅದನ್ನು ಮೀರಿ ಹೋದ ಯಶು.
ನೀವು ಸಿನಿಮಾ ಶುರು ಮಾಡಬೇಕಾದ್ರೇ ಪ್ಯಾನ್ ಇಂಡಿಯಾ ಥರ ಸುದ್ದಿ ಆಗಿದೆ.
ಹ್ಞೂ
ಇವಾಗ ಯಾವ ಥರ ಇದೆ ಬೇಡಿಕೆ ಎಲ್ಲ?
ಇಲ್ಲ, ಸುದ್ದಿ ಮಾಡಿದ್ದು ನಾನೇನೆ. ಪ್ಯಾನ್ ಇಂಡಿಯಾ ಥರ ಸುದ್ದಿ ಮಾಡಬೇಕು ಅಂದರೆ ನಾನು ಪ್ರೆಸ್ ಅವ್ರನ್ನ ಕರೆದು ಒಂದು ಇಂಟರ್ವ್ಯೂ ಕೊಟ್ಟೆ. ಯಾಕೆ ಅಂದರೆ ನಂದೊಂದು ಬ್ಯಾನರ್ ಸ್ಟಾರ್ಟ್ ಆಗ್ತಿದೆ, ಮುಂದಿನ ದಿನಗಳಲ್ಲಿ ನೀವು ನನ್ನ ಸಿನಿಮಾ ನಿಮ್ಗೆ ಇಷ್ಟ ಆದರೆ ನೀವು ಅಪ್ರೋಚ್ ಮಾಡ್ಬೋದು, ಅದಕ್ಕೆ ಒಂದು ಮೆಸೇಜ್ ಕೊಟ್ಟೆ. ಅದರಿಂದ ಪ್ಯಾನ್ ಇಂಡಿಯಾ ಸುದ್ದಿ, ಪ್ಯಾನ್ ಇಂಡಿಯಾ ಥರ ಸುದ್ದಿ ಆಗಿದ್ದು ಯಾಕೆ ಅಂದರೆ ನಾನು ಯಶ್ ಮದರು ಅಂತ. ಅದು ಬಿಟ್ಟರೆ ನಾನೇನು ಸಿನಿಮಾ ಇಟ್ಟಾಗಿ ನಾನೇನು ಪ್ಯಾನ್ ಇಂಡಿಯಾ ಇನ್ನೂ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅದರದ್ದು ಪ್ಲ್ಯಾನ್ ಇದೆ, ಹೇಳ್ತೀನಿ ನಾನು ಮುಂದಿನ ದಿನಗಳಲ್ಲಿ.
ಅಂದರೆ ಇವಾಗ ಪರಭಾಷೆಯಲ್ಲಿ ಸುದ್ದಿ ಆಗಿರೋದ್ರಿಂದ ಅವರು ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಬಂದರೆ ನೀವು ಬೇರೆ ಭಾಷೆದು ಮಾಡ್ತೀರಾ ಅಥವಾ ಎರಡು ಭಾಷೆಯಲ್ಲಿ ಮಾಡಬೇಕು ಅಂತೀರಾ?
ಹ್ಞೂ ಇಲ್ಲ, ನಾನು ಫಸ್ಟು ಇಲ್ಲಿ ಕನ್ನಡ ಇನ್ನೂ ಜನ ಈಗ ತಾನೇ ಬಂದಿದೆ. ನಾನು ಕನ್ನಡದಲ್ಲಿ ಜನ ತಗೊಂಡಿದ್ದು ನೋಡಿಕೊಂಡು ಆಮೇಲೆ ಅವರಿಗೆ ಸ್ಪೆಷಲಾಗಿ ಮಾಡಲ್ಲ, ಕನ್ನಡದಲ್ಲಿ ಮಾಡಿ ಕನ್ನಡದಿಂದ ಡಬ್ ಮಾಡಿ ಬಿಡ್ತೀನಿ. ಇಲ್ಲಿ ಬಿಟ್ಟು ಅಲ್ಲಿ ಹೋಗೋ ಇದೇ ಇಲ್ಲ, ಪ್ರಮೇಯ ಇಲ್ಲ, ಇಲ್ಲಿಂದನೇ ಮಾಡೋದು.
ಯಶ್ ಅವರು ಕೂಡ ಹಂಗೆ ಹೇಳ್ತಿದ್ದಾರೆ, ನಿಮಗೆ ಯಶ್ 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 ಹೆಸರು ಹೇಳ್ಬೇಕು ಹೇಳ್ಬಾರ್ದು ಅಂತ ಹೇಳ್ತಿದ್ದೀರಿ. ನಾನು ಆಫ್ ಮಾಡಿ.
ಹೌದು, ಹೇಳಿ ಯಶಸ್ಸು ಹೇಳಿ, ಯಶು ಅದೇ ಥರ ಅಂತ, ಯಶ್ ಅವರು ಅದೇ ಥರ, ನೀವು ಅದೇ ಥರ ಅಂತ ಅದನ್ನ ಹೇಳಿ, ಬೇಡ ಅಂತ ಹೇಳಲ್ಲ. ನೀವು ಅದು ಬಿಟ್ಬಿಟ್ಟು ಯಶೋರ್ ಸಿನಿಮಾ ನೋಡಿದ್ರ ಅಂದರೆ ನಾನು ಅಲ್ಲೂ ಒಂದು ಆನ್ಸರು ಇಲ್ಲೂ ಒಂದು ಆನ್ಸರ್ ಕೊಡೋಕ್ಕಾಗಲ್ಲ. ಅದಕ್ಕೆ ನೋಡಿ ಕೇಳಿ, ಯಶೋರ್ ಸಿನಿಮಾ ನೋಡಿದ್ರ ಅಂದರೆ ನಾನು ಹೇಳ್ಬೋದು, ಹೇಳಿದ್ದೀನಿ ಕೆಲವು ಕಡೆ ಎಲ್ಲ.
ಹಾಗೆ ನೋಡೋದಾದ್ರೆ ನಿಮಗೆ ಸಮಾಜ ಸೇವೆ ಅನ್ನೋದು ನಿಮಗೆ ಮೊದಲಿಂದಲೂ ಇದೆ.
ಹ್ಞೂ
ಒಂದು ಇವಾಗ ಅದೇ ಸಿನಿಮಾ ಇಂಡಸ್ಟ್ರಿ ಟಚ್ ಆಯಿತು, ಸಿನಿಮಾದಲ್ಲಿ ಈ ಥರ ಒಂದು ಒಳ್ಳೆ ಸಂದೇಶ ಕೊಡುವಂಥ ಸಿನಿಮಾ ಮಾಡಬೇಕು ಆ ಥರ ಬಂದಿದ್ದೀರಿ.
ಹ್ಞೂ ಹ್ಞೂ
ಅದು ಬಿಟ್ಟು ನೀವು ಮೊದಲಿಂದಲೂ ಯಾವ ರೀತಿ ಸಮಾಜದಲ್ಲಿ ತೊಡಗಿಸ್ಕೋತಿದ್ರಿ?
ಖಂಡಿತ ಮಾಡಿದ್ದೀವಿ ಸಮಾಜ ಸೇವೆ. ಯಶೋಮಾರ್ಗ ನಾನೇ ಮಾಡಿಕೊಟ್ಟಿದ್ದೆ ಅವನಿಗೆ, ಎಲ್ಲ ರೆಡಿ ಮಾಡಿಕೊಟ್ಟಿದ್ದು ನಾನು, ಅದನ್ನು ಮುಂದುವರ್ಸ್ಕೊಂಡು ಹೋದ ಯಶು. ಅಲ್ಲೂ ನನ್ನ ಹೆಸರಿದೆ, ನಾನು ಅವನಿಬ್ಬರು ಇದ್ದೀವಿ. ಬಟ್ ಸಮಾಜ ಸೇವೆ ಮಾಡಬೇಕು ಅಂದರೆ ನೀವು ಪಿಕ್ಚರ್ಗೆ ಬಂದು ಮಾಡಬೇಕು, ರಾಜಕೀಯಕ್ಕೆ ಬಂದು ಮಾಡಬೇಕು ಅಂತಿಲ್ಲ. ಬಟ್ ನನ್ನಲ್ಲಿ ಸಿನಿಮಾ ಇದು ಇರೋದ್ರಿಂದ ಸಿನಿಮಾ ನಟರನ್ನ ಪ್ರಚಾರನ ಸಿನಿಮಾ ಮಾಡದೆ ಮಾಡೋಕ್ಕಾಗಲ್ಲ. ಸಿನಿಮಾ ಕೊಡಬೇಕು ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ನಾನು ಮೊದಲಿಂದ ಇಲ್ಲೇ ಊಟ ಮಾಡಿದ್ರಿಂದ ಇದ್ರ ಮುಖಾಂತರನೇ ಏನಾದರೂ ಕೊಡಬೇಕು ಅಂತ ಅಷ್ಟೆ. ನಮ್ಮಲ್ಲಿ ಸಿನಿಮಾ ನಟರಿದ್ದಾರಲ್ಲ, ಬಾಸ್ ಇದ್ದಾರಲ್ಲ.
ನಿಮಗೆ ಯಾವುದು ಕಷ್ಟ ಅಂತ ಅನ್ಸುತ್ತೆ? ಅಂದರೆ ನಿರ್ಮಾಪಕಿಯಾಗಿ ಸಿನಿಮಾ ಮೂಲಕ ಸಂದೇಶ ಕೊಡೋದು ಕಷ್ಟ ಅನ್ಸುತ್ತಾ, ಅಥವಾ ನೀವು ಮೊದಲು ಮಾಡ್ತಾ ಇದ್ರಲ್ಲ ಸಮಾಜ ಸೇವೆ ಆ ಥರದ್ದು?
ನನಗೆ ಎರಡೂ ಕಷ್ಟ ಅನಿಸಲ್ಲ, ನನಗೆ ಯಾವುದು ಕಷ್ಟ ಅನಿಸಲ್ಲ. ನಾನು ಯಾವುದಕ್ಕೆ ಬರಬೇಕಾದ್ರೂ ಕಷ್ಟ ಅಂತ ಯೋಚಿಸ್ಕೊಂಡು ಬರಲ್ಲ, ಬರೋಕ್ಕೆ ಮುಂಚೆ ಅದ್ರ ಬಗ್ಗೆ ತಿಳ್ಕೊಂಡು ಬರ್ತೀನಿ. ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ, ನಷ್ಟನೂ ಇರುತ್ತೆ, ಲಾಭನೂ ಇರುತ್ತೆ. ಅದನ್ನು ನಾವು ತಗೊಳ್ಳೋದ್ರ ಮೇಲೆ ಹೋಗುತ್ತೆ. ಬಟ್ ನಾನು ಅದನ್ನೆಲ್ಲ ರೆಡಿಯಾಗಿ ಬಂದಿದ್ದೀನಿ. ನಾನು ಸಿನಿಮಾ ಮಾಡೋದು ನನ್ನ ಕರ್ತವ್ಯ ಅಂತ ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿರೋ ನಟರಿದ್ದಾರೆ ನಮ್ಮಲ್ಲಿ, ಯಾರೂ ಕಳಪೆ ಸಿನಿಮಾ ಕೊಟ್ಟೋಗಿಲ್ಲ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ದುಡ್ಡುಗೋಸ್ಕರ ಸಿನಿಮಾ ಮಾಡಿ ದುಡ್ಡು ಮಾಡೋಕ್ಕೋಸ್ಕರ ಸಿನಿಮಾ ಮಾಡೋಕ್ಕಾಗಲ್ಲ. ನಮ್ಮದೇ ಅದೊಂದು ಸಮಾಜಕ್ಕೆ ಮೆಸೇಜ್ ಇರುತ್ತೆ, ಜನಗಳಿಗೊಂದು ರೀಚ್ ಆಗುತ್ತೆ. ಈ ಸಿನಿಮಾ ಚೆನ್ನಾಗಾಗಿದೆಯಲ್ಲ, ನಾವು ಮಾಡಿದ ಸಿನಿಮಾ ಚೆನ್ನಾಗಿದೆಯಲ್ಲ, ಪ್ರೊಡ್ಯೂಸರ್ಗಳು ಯಾರು ಏನೇ ಮಾಡಿರ್ಬೋದು, ಬಟ್ ನನ್ನ ಸಿನಿಮಾ ಇಟ್ಟ ಚೆನ್ನಾಗಿ ಜನ ನೋಡಿ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಮಾರ್ಕೆಟಿಂಗ್ ನಾನು ಈಗಲೇ ಮಾತಾಡಲ್ಲ ದುಡ್ಡು ಬಗ್ಗೆ, ನಾನು ಲಾಸ್ಟಿಗೆ ಕೊಡ್ತೀನಿ ದುಡ್ಡು ರಿವೀಲ್ ಹೇಳ್ತೀನಿ, ಅದನ್ನು ಹೆಂಗೆ ಮಾಡಬೇಕು ಯಾಕೆ ಮಾಡಬೇಕು ಅಂತಲೂ ಹೇಳ್ತೀನಿ. ಈಗ ದುಡ್ಡು ಬಗ್ಗೆ ಮಾತಾಡೋದು ಬೇಡ. ಬಟ್ ಒಳ್ಳೆ ಸಿನಿಮಾ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರಲ್ಲ, ಅದಕ್ಕಿಂತ ಇನ್ನೇನು ರೀ ಬೇಕು?
ನಿಮ್ಮ ಒಳ್ಳೆ ಮನಸ್ಸಿಗೆ ಒಳ್ಳೆ ಯಶಸ್ಸು ಸಿಕ್ಕಿದೆ, ಇನ್ನಷ್ಟು ಇಂಡಸ್ಟ್ರಿನಲ್ಲಿ ಯಶಸ್ಸು ಸಿಗಲಿ ಅಂತ ನಮ್ಮ ಪರವಾಗಿ ಹಾರೈಸ್ತೀವಿ madam.
Thank you, thank you. ನಿಮ್ಮಲ್ಲೂ ಅಷ್ಟೇ, ನಿಮ್ಮ ಚಾನೆಲ್ ಮುಖಾಂತರ ನಾನು ಎಲ್ರಿಗೂ ಹೇಳ್ತೀನಿ, ನಮ್ಮ ಸಿನಿಮಾನ ಖಂಡಿತ ಮನೇಲಿರೋರು ಬರೀ ಬಾಯಲ್ಲಿ ಮಾತಾಡದೆ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಅಕ್ಕಪಕ್ಕದವ್ರಿಗೂ ಹೇಳಿ, ನೀವು ಬಂದು ನೋಡಿ. ಮುಂದಿನ ದಿನಗಳಲ್ಲಿ ನೀವೆಲ್ಲ ನೋಡಿದ್ರೆ ನಾವು ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾ ಕೊಡೋಕ್ಕೆ ಅನುಕೂಲ ಆಗುತ್ತೆ. ಬಟ್ ಎಷ್ಟು ಸಿನಿಮಾ ಅನ್ನೋ ಮಟ್ಟಕ್ಕೆ ತಗೊಳ್ಳಿಲ್ಲ ಅಂದರೆ ಪೃಥ್ವಿ ಅಂಬರ್ ಲೆವೆಲ್ಗೆ ತುಂಬ ಹೈಫೈಯಾಗಿ ತಗೊಂಡಿದ್ದಾರೆ.
ಪೃಥ್ವಿ ಅಂಬಾರ್ ಅವರಿಗೆ ಇಂಥದ್ದೊಂದು ಚಿತ್ರ ಮಾಡಬೇಕು ಅಂತ ನಿಮಗೆ ಅನಿಸಿದ್ದು ಯಾಕೆ?
ನನ್ನ ಬ್ಯಾನರ್ಗೆ ನಾನು ಬರಬೇಕಾದ್ರೆ ಪೃಥ್ವಿ ಅಂಬಾರ್ ಅಂತಾರೆ ಬರೋಕ್ಕೆ ಸಾಧ್ಯ. ದೊಡ್ಡ ದೊಡ್ಡ ಸ್ಟಾರ್ ತರಬೇಕಂದ್ರೆ ಬಜೆಟ್ ಜಾಸ್ತಿ ಬೇಕಾಗುತ್ತೆ. ಹಂಗಾಗಿ ನಾನು ಪೃಥ್ವಿ ಅಂಬಾರ್ನ ಒಳ್ಳೆ ಆ್ಯಕ್ಟ್ರು, ಒಳ್ಳೆ ಡ್ಯಾನ್ಸು, ಒಳ್ಳೆ ಫೈಟು ಮಾಡ್ತಾರೆ ಅಂತ ನೋಡಿದ್ದೆ ನಾನು. ಹಂಗಾಗಿ ಅವ್ರನ್ನೇ ಮತ್ತು ಅದಕ್ಕೆ ಜಾಸ್ತಿ ಪೂರಕ ಡೈರೆಕ್ಟ್ರು ಸೆಲೆಕ್ಟ್ ಮಾಡಿದ್ದು, ಅವರೇ ಬೇಕು ಅಂತ.
ಡೈರೆಕ್ಟರ್ ಮೊದಲು ಹೇಳಿದ ಕತೆಗೂ ಆನಂತರ ನಿಮಗೆ ಸಿನಿಮಾ ನೋಡಿದ ಆದಾಗ ಅಷ್ಟೇ ತೃಪ್ತಿ ಆಯ್ತಾ ನಿಮಗೆ?
ಅದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಏನು ಹೇಳಿದ್ರು ಅದನ್ನು ಫುಲ್ ತೆರೆ ಮೇಲೆ ತಂದಿದ್ದಾರೆ. ಅದಕ್ಕಿಂತ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತಂದಿದ್ದಾರೆ. ಟೀಮ್ ಎಲ್ಲರೂ ನಾವು ಹೇಳಿದ್ದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರೂ ಗೋಪಾಲಕೃಷ್ಣ ದೇಶಪಾಂಡೆ ಅವರ ಕ್ಯಾರೆಕ್ಟರ್ ಬಗ್ಗೆ ತುಂಬಾ ಮಾತಾಡ್ತಿದ್ದಾರೆ. ಅವರ ಪಾತ್ರ ನೋಡಿದಾಗ ನಿಮ್ಗೆ ತೆರೆ ಮೇಲೆ ನೋಡಿದಾಗ ಹೆಂಗೆ ಅನಿಸ್ತು?
ನಾನು ಕತೆ ಕೇಳಿದ ದಿವಸನೇ ಹೇಳಿದ್ದೆ, ಇವ್ರು ಇನ್ನೊಬ್ಬ ಹೀರೋ ಅಂತ. ಅವತ್ತೇ ಹೇಳಿದ್ದೆ ನಾನು, ಇವರು ಇನ್ನೊಬ್ಬ ಹೀರೋ, ಇವ್ರ ಕ್ಯಾರೆಕ್ಟ್ರಿಗೆ ಯಾರನ್ನು ಹಾಕ್ತೀರಾ ನೋಡಿ ಅಂತ ಹೇಳಿದ್ದೆ.
ಅವರ ಅನಂತರ ಏನಾದರೂ ತುಂಬ ಖುಷಿಯಾಗಿ ನೀವೇನಾದರೂ ಮಾತಾಡಿದ್ರೆ ಅವ್ರ ಜೊತೆ ಮಾತಾಡಿ?
ಇಲ್ಲ, ಸಿಕ್ಕಿಲ್ಲ, ಮಾತಾಡಬೇಕು. ನೆಕ್ಸ್ಟ್ ಇವತ್ತು ಫಂಕ್ಷನ್ ಇದೆ, ಬರ್ತಾರೆ, ಅಲ್ಲಿ ಮಾತಾಡ್ತೀನಿ.
ನಿಮ್ಮ ಮನೆಯಲ್ಲಿ ಯಾರ್ಯಾರು ನೋಡಿದ್ದಾರೆ ಸಿನಿಮಾ?
ನಮ್ಮನೇಲಿ ಎಲ್ಲರೂ ನೋಡಿದ್ದಾರೆ, ಯಶೋರೊಬ್ಬರಲ್ಲ, ಎಲ್ಲರೂ, ಇಡೀ ನಮ್ಮ ಮಗಳು, ಅಳಿಯ ಪ್ರತಿಯೊಬ್ಬರು ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ. ಅವರು ಆಚೆ ಬಂದು ನೋಡಲ್ಲ, ಅವರೆಲ್ಲ ನೋಡಿ. ಸುದೀಪ್ ಅವರು ಅಷ್ಟೇ, ಅವ್ರು ಮನೆಯೊಳಗೆ ಕುತ್ಕೊಂಡು ಸಿನಿಮಾ ನೋಡ್ತೀನಮ್ಮ ನಾನು ಅಂತ ಹೇಳಿದ್ರು. ಹಾಗೆ ಯಶು ಹಂಗೆ ಅಲ್ವಾ, ಥಿಯೇಟ್ರಿಗೆ ಬಂದೇ ನೋಡಬೇಕು ಅಂತಿಲ್ವಲ್ಲ.
ಹೆಚ್ಚಾಗಿ ಹೇಳುವಂಥ ಒಂದು ಪಾಸಿಟಿವ್ ಅಂದರೆ ಏನು, ತುಂಬ ಖುಷಿಯಾಗಿರುವಂಥ ವಿಷಯ ಅಂತ ಹೇಳಿ ಈ ಸಿನಿಮಾ?
ಯಾವುದ್ರಲ್ಲಿ? ಸಿನಿಮಾದಲ್ಲ ತುಂಬ ಎಲ್ಲ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ, ಹಳ್ಳಿ ಸೊಗಡು ಚೆನ್ನಾಗಿದೆ, ಸಿಕ್ಕಾಬಟ್ಟೆ ಹಳ್ಳಿಗೆ ಹೋದಂಥ ಫೀಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಪ್ರೇಮ್ ಹೋಗಿ ನೋಡ್ಕೊಂಬಂದು ಹೇಳಿದರು, ಫುಲ್ಲು ಟೀಮ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಮತ್ತು ಹಳ್ಳಿ ಒಳಗಡೆ ಹೋಗಿ ಬಂದಂಗಾಯಿತು, ಸಿನಿಮಾ ನೋಡ್ದಂಗೆ ಅನ್ನಿಸ್ಲಿಲ್ಲ ಅಂತ ಪ್ರೇಮ್ ಅವ್ರು ಹೇಳಿದರು. ಅದೇ ಥರ ಎಲ್ಲರಿಂದನೂ ಅದೇ ಥರ ಬರ್ತಾಯಿದೆ. ಬಟ್ ಕರೆಕ್ಟ್ ವಿಷಯನೇ ತಲುಪಿಸಿದ್ದು ಪ್ರೇಮ್ ಅವರು ಅನ್ಕೋತೀನಿ, ನೀಟಾಗಿ ತಲುಪಿಸಿದ್ರು ಜನಕ್ಕೆ.
ಮಗನ ಸಿನಿಮಾ ಬರಬೇಕಾದ್ರೆ ಮತ್ತೆ ನಿಮ್ಮ ಸಿನಿಮಾ ಬರಬೇಕಾದ್ರೆ ನಿಮ್ಗೆ ಏನು ವ್ಯತ್ಯಾಸ ಅನ್ನಿಸ್ತು?
ಮಗನ ಸಿನಿಮಾಗೆ ಆಯಿತು 20-25 ವರ್ಷ ಆಯಿತು ಬಂದು. ನಾನೀಗ ಹೊಸ್ದಾಗಿ ಪ್ರೊಡಕ್ಷನ್ ಮಾಡಿದ್ದೀನಿ. ನನ್ನ ಪ್ರೊಡಕ್ಷನ್ ಹೊಸದು, ಪೃಥ್ವಿ ಅಂಬಾರ್ಗೆ ಇದು ಮಾಸ್ ಪಿಕ್ಚರ್ ಆಗಿದ್ದರಿಂದ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಜನ. ನಿನ್ನೆ ಗೋಪಾಲ್ ಅನ್ಮಲ್ ಫುಲ್ ಆಗಿದೆ, ಮತ್ತು ಮೆಜೆಸ್ಟಿಕಲ್ಲೆಲ್ಲ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ರಿಲೀಸ್ ದಿನ ಎಲ್ರಿಗೂ ಆರ್ಟಿಸ್ಟ್ಗಳಿಗೆ ಅವರಿಗೆಲ್ಲ ನಿದ್ದೆ ಬರೋದಿಲ್ಲ ಅಂತ ಹೇಳ್ತಾರೆ ಹಿಂದಿನ ದಿನ. ನಿಮಗೆ ಏನಾಗಿತ್ತು?
ನಾವೆಲ್ಲ ತುಂಬ ಖುಷಿಯಾಗಿದ್ದೀವಿ. ನಾವು ಆ ಥರ ಟೆನ್ಷನ್
ಅಲ್ಲ, ರಿಲೀಸ್ ಆಗೋ ಮೊದಲು ಹಿಂದಿನ ದಿನ
ಅವತ್ತು ಅಷ್ಟೇ ನಮಗೆ ಇದು ಫಸ್ಟ್ ರಿಲೀಸ್ ಅಲ್ವಲ್ರಿ, ಎಷ್ಟು ಸಿನಿಮಾ ರಿಲೀಸ್ ನೋಡ್ಕೊಂಡೇ ಬಂದಿದ್ದೀವಲ್ಲ, ಹಾಗಾಗಿ ಇದು ನಮಗೆ ಇದು ಅನುಭವ ಹೊಸ್ತಲ್ವಲ್ಲ. ಸಿನಿಮಾ ಎಷ್ಟು ಸಿನಿಮಾ ಪ್ರತಿದಿನ ರಿಲೀಸ್ ಆಗುವಾಗಲೂ ನಮಗೆ ಗೊತ್ತಿತ್ತು, ಫಸ್ಟ್ ಡೇ ಒಂದು 4 ಡೇಸ್ಗೆಲ್ಲ ಏನೂ ಮಾಡೋಕ್ಕಾಗಲ್ಲ, ಒಂದು 15 ಡೇಸ್ ಕಳೀಬೇಕು ಥಿಯೇಟ್ರಲ್ಲಿ, ಆವಾಗಲೇ ನಮಗೆ ಅದ್ರದ್ದು ರಿಸಲ್ಟ್ ಸಿಗೋದು.
ಎಲ್ಲರೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಆದರೂ ನಿಮಗೆ ಮರೆಯಲಾಗದಿರೋ ಥರ ಯಾರಾದರೂ ಒಂದು ಹೇಳಿರೋದು ಏನಾದರೂ ಇದೆಯಾ?
ಇಲ್ಲ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಒಂದು ವರ್ಡ್ ಹೇಳಲ್ಲ, ಹೇಳ್ತಾರೆ ಅಮ್ಮ ತುಂಬ ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕು, ಫೈಟು, ಹಳ್ಳಿ ಸೊಗಡು, ಇಷ್ಟು ಈ ಥರ ಫ್ಯಾಮಿಲಿ ಕೂತು ನೋಡೋ ಥರ ಸಿನಿಮಾ ಬಂದಿರಲಿಲ್ಲ. ಇದು ತುಂಬ ಚೆನ್ನಾಗಿ, ಇದು ಡಿಫ್ರೆಂಟ್ ಸಿನಿಮಾ ಅಮ್ಮ, ನಾವು ನೋಡಬೇಕಾಗಿ ಕೂತು ನೋಡೋ ಅಂಥ ಸಿನಿಮಾ ಅಂತ ಹೇಳ್ತಾರೆ. ಅದನ್ನೇ ಹೇಳ್ತಾರೆ, ಜಾಸ್ತಿ ಹೇಳ್ತಾರೆ. ಬಟ್ ಮರೆಯಲಾರದ ಘಟನೆ ಅಂದರೆ ಮೊನ್ನೆ ಒಂದು ಹುಡುಗ ಹೇಳ್ದ, ಅಮ್ಮ ನಾನು ನಿಜವಾಗ್ಲೂ ನನ್ನ ವೈಫ್ ಜೊತೆ ಹೋಗಿದ್ದೆ, ನನ್ನ ವೈಫು ಎಷ್ಟು ಸಿನಿಮಾಗಳಿಗೆ ತೊಂದರೆ ಮಾಡಿ ಚೆನ್ನಾಗಿಲ್ಲ ಇಂಥ ಸಿನಿಮಾ ಕರ್ಕೊಂಬರ್ತೀಯ ಅಂತಿದ್ದವರು ತುಂಬ ಖುಷಿಯಿಂದ ನೋಡಿ, ಮತ್ತು ನಮ್ಮ ಅದಾದಮೇಲೆ ಬೆಳಿಗ್ಗೆ ನಮ್ಮ ತಂದೆ ತಾಯಿ ಕರ್ಕೊಂಡೋಗಿ ತೋರಿಸ್ಕೊಂಬಂದೆ, ನಿಜವಾಗ್ಲೂ ಫ್ಯಾಮಿಲಿ ಕೂತು ನೋಡೋ ಥರ ಸಿನಿಮಾ ಮಾಡಿದ್ದೀರಾ ಅಂದ್ರೆ ಅದು ಭಾಳ ಖುಷಿ ಆಯಿತು.
ನೀವು ಯಾವಾಗಲೂ ಹೇಳ್ತಾ ಇರ್ತೀರಾ ಅಣ್ಣವರ ಸಿನಿಮಾದಲ್ಲಿ ಸಂದೇಶ ಇರುತ್ತೆ, ಆ ಥರನೇ ಮಾಡಬೇಕು, ಆ ಥರನೇ ಸಂದೇಶ ಇರುವಂಥ ಸಿನಿಮಾ ಮಾಡಿದ್ದೀರಿ ನೀವು.
ಖಂಡಿತ ನಾನು ಮುಂದೆನೂ ಹಂಗೆ ಮಾಡೋದು.
ನಿಮಗೆ ಅಣ್ಣವರ ಸಿನಿಮಾದಲ್ಲಿ ತುಂಬ ಇಷ್ಟ ಆಗಿರುವಂಥ ಸಿನಿಮಾ?
ಅಣ್ಣವ್ರ ಸಿನಿಮಾ ಎಲ್ಲ ಸಿನಿಮಾ ಇಷ್ಟ ಆಗಿದೆ. ಅಣ್ಣವ್ರ ಸಿನಿಮಾದಲ್ಲಿ ಮೆಸೇಜೇ ತುಂಬ ದೊಡ್ಡ ಮೆಸೇಜು, ಏನಿಲ್ಲದೆ ಇದ್ದರೂ ಮೆಸೇಜ್ ಇರುತ್ತೆ. ಈಗ ಒಂದು ರೈತರಿಗೆ ಏನು ಮೆಸೇಜ್ ಕೊಡಬೇಕು, ಮಕ್ಕಳು ಮನೇಲಿ ತಪ್ಪು ಮಾಡಿದರೆ ಪ್ರತಿಯೊಂದರಲ್ಲೂ ನೀವು ಎದ್ದು ಬಂದಮೇಲೆ ಅಣ್ಣವ್ರ ಸಿನಿಮಾ ನಮ್ಮನ್ನು ಕಾಡ್ತಾ ಇರುತ್ತೆ. ಅದೇ ಥರ ಇಲ್ಲೂ ಹೇಳ್ತಾರೆ, ಗೋಪಾಲ್ ಕೃಷ್ಣವ್ರ ಪಾತ್ರ ಕಾಡುತ್ತೆ ನಮಗೆ, ಎಂಥ ಮೋಸ್ಕರ್ ಇದ್ದಾರೆ ಜಗತ್ತಲ್ಲಿ, ಆಮೇಲೆ ಎಷ್ಟು ಯಾಮಾರಿಸ್ತಾರೆ ಹಳ್ಳೀಲಿ, ಆಮೇಲೆ ರಾಜಕೀಯ ತೋರಿಸಿದ್ದೀರಾ ತುಂಬ ಚೆನ್ನಾಗಿದೆ ಅಂತಾರೆ. ಅಣ್ಣವ್ರ ಸಿನಿಮಾಲಿ ಏನು ಮೆಸೇಜ್ ಬರುತ್ತೆ ಅಂದರೆ ಪ್ರತಿಯೊಂದು ಸಿನಿಮಾಲೂ ಒಂದೊಂದು ಥರ ಮೆಸೇಜ್ ಅಣ್ಣ. ಅದಕ್ಕೆ ಉದಾಹರಣೆ ಬಂಗಾರದ ಮನುಷ್ಯ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.